ಭಾರತ ಸೇವಾದಳ ಸಂಸ್ಥೆಯ ವತಿಯಿಂದ ಮತ್ತು ಕೊಂಡರಾಜನಹಳ್ಳಿಯ ಅಂಗನವಾಡಿ ಶಾಲೆ, ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಉರ್ದು ಶಾಲೆ ಮಕ್ಕಳು ಹೋಗಿದ್ದಾರೆ. ಇವರೆಲ್ಲದರ ಆಶಯದಲ್ಲಿ ಇವತ್ತು ಮಕ್ಕಳ ದಿನಾಚರಣೆ ಮತ್ತು ಪೋಷಕರು ಮತ್ತು ಶಿಕ್ಷಕರ ಸಮ್ಮಿಲನ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಈ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಮತ್ತು ಆತ್ಮೀಯರಾದಂಥ ಜಗನ್ನಾಥ್ ಅವರಿದ್ದಾರೆ. ಅದೇ ರೀತಿ ಈ ಗ್ರಾಮದ ಮುಖಂಡರಾದಂಥ ಆತ್ಮೀಯರಾದಂಥ ಶ್ರೀನಿವಾಸ್ ಯಾದವ್ ಅವರಿದ್ದಾರೆ. ಮತ್ತೊಬ್ಬ ಆತ್ಮೀಯರಾದಂಥ ನಾಗರಾಜ್ ಸರ್ ಅವರು ಮತ್ತು ಭಾರತ ಸೇವಾದಳದ ತಾಲೂಕು ಅಧ್ಯಕ್ಷರು ಮತ್ತು ಈ ಶಾಲೆಯ ಶಿಕ್ಷಕರಾಗಿರುವಂಥ ಶ್ರೀರಾಮ್ ಅವರು ಮತ್ತು ಶಾಲಾ ಅಭಿವೃದ್ಧಿ ಸಮಿತಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ನಾರಾಯಣಮ್ಮ ಅವರು, ಆಮೇಲೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಿರೂಪಕಿಯಾದಂಥ ಇದೇ ಗ್ರಾಮದ ಹೆಮ್ಮೆ ಆದಂಥ ಮಂಜುಳಾ ಅವರು ಮತ್ತು ಭಾರತ ಸೇವಾದಳದ ಪ್ರಧಾನ ಕಾರ್ಯದರ್ಶಿಯಾದಂಥ ಸುಧಾಕರ್ ಅವರು ಮತ್ತು ನಮ್ಮ ರೋಟರಿ ಸೆಂಟರ್ನ ಅಧ್ಯಕ್ಷರಾದಂಥ KSA Nagaraj ಅವರು ಹಾಗೂ ಜಗನ್ನಾಥ್ ಅವರು ಆಗಲೇ ಹೇಳಿದ್ದೀನಿ. ಮತ್ತೆ ನಮ್ಮ ಪ್ರಮುಖ ಅವರ ಏನು ಪದ್ಮಮ್ಮ ಅವರು ಮತ್ತು ಎಲ್ಲ ಈಗಾಗಲೇ ಪ್ರಾರ್ಥನೆ ಮಾಡಿದಂಥ ವಿಜಯಮ್ಮ ಅವರು, ನಾವೆಲ್ಲ ಇಷ್ಟು ಜನ ಕೆಲಸ ಕಾರ್ಯ ಬಿಟ್ಟು ಬಂದು ನಿಮ್ಗೆ ಏನು ಮಾತಾಡ್ತೀವಿ ಅಂದ್ರೆ ನಿಮ್ಮ ಹತ್ರ ನೀವೆಲ್ಲ ಒಳ್ಳೆಯವರಾಗ್ಲಿ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು. ಈ ಸಾಲ ಹೇಳಿದ್ರು, ಬಹಳ ಹೆಮ್ಮೆಯಿಂದ ಹೇಳಿದ್ರು. ಇದೇ ಶಾಲೆಯಲ್ಲಿ ಓದಿರುವಂತ ನಾವು, ನನ್ನ ಅಣ್ಣ ತಮ್ಮಂದ್ರು, ನನ್ನ ಮಕ್ಕಳು ಎಲ್ಲರೂ ಕೂಡ ದೊಡ್ಡ ದೊಡ್ಡ ಕೆಲಸದಲ್ಲಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಹೇಳಿದ್ರ ಇಲ್ಲ? ಅದೇ ರೀತಿ ನೀವು ಬೆಳಿಬೇಕು ಅನ್ನೋಂಥದ್ದು ಈ ಉದ್ದೇಶ. ಗೊತ್ತಾಯ್ತಲ್ಲ? ಇನ್ನು 10 ವರ್ಷಕ್ಕೆ ನೀವೆಲ್ಲ ಎಲ್ಲಿರ್ತೀರೋ ಗೊತ್ತಿಲ್ಲ, ಆದ್ರೆ ಎಲ್ಲ ಕೂಡ ಸಮಾಜದಲ್ಲಿ ಒಂದು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರ್ಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಆಶಯ, ಹೌದಲ್ವಾ? ಹಾಗಾಗಿ ಇವತ್ತು ಮಕ್ಕಳ ದಿನಾಚರಣೆಯನ್ನ ಈ ಶಾಲೆಯಲ್ಲಿ ಮಾಡಬೇಕು ಅಂದಾಗ ನಮ್ಮ ಶ್ರೀರಾಮ್ ಅವರು ನಮಗೆ ಆಹ್ವಾನ ಕೊಟ್ಟರು. ಅದೇ ರೀತಿ ಈ ಶಾಲೆಯ ಜಗನ್ನಾಥ್ ಅವರು ಮತ್ತು ಎಲ್ಲ ಶಿಕ್ಷಕರು ಇದನ್ನ ಸಹಕಾರವನ್ನ ಕೊಟ್ಟು ಬಹಳ ಅರ್ಥಪೂರ್ಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾರ್ಯಕ್ರಮಕ್ಕೆ ಬಂದು ಒಂದು ಮೆರುಗನ್ನ ಹೆಚ್ಚಿದ್ದಾರೆ. ಸೊ ಇವತ್ತು ಆಗ್ಲೇ ನಾಗರಾಜ್ ಸರ್ ಅವರು ಮಾತಾಡ್ತಾ ಪೋಷಕರಿಗೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟರು. ಮಕ್ಕಳನ್ನ ಶಾಲೆಗೆ ಕಳಿಸಿ ಸುಮ್ಮನೆ ಇರೋದಲ್ಲ, ಅವ್ರ ಬಗ್ಗೆ ಗಮನ ಕೊಡಿ, ಅವ್ರು ಓದ್ತಾ ಇದ್ದಾರೋ ಇಲ್ಲೋ ಗಮನ ಕೊಡಿ ಅಂತ ಹೇಳಿದ್ರು. ಬಹುಶಃ ಸರ್ಕಾರಿ ಶಾಲೆಗಳಿಗೆ ಯಾರು ಮಕ್ಕಳನ್ನ ಕಳಿಸ್ತಾರೆ ಅಂದ್ರೆ ಅವ್ರಿಗೆ ತುಂಬಾ ಆಸ್ತಿ ಇಲ್ಲದೆ ಇರುವಂತವ್ರು ಶಾಲೆಗೆ ಮಕ್ಕಳನ್ನ ಕಳಿಸ್ತಾರೆ. ಏನಕ್ಕೆ ಕಳಿಸ್ತಾರೆ ಅಂತ ಗೊತ್ತಾ? ನಮಗೆ ಆಸ್ತಿ ಇಲ್ಲ, ನಮ್ಮ ಮಕ್ಕಳೇ ಆಸ್ತಿ ಆಗ್ಲಿ ಅಂತ, ಚೆನ್ನಾಗಿ ಓದಿ ಅವ್ರ ಆಸ್ತಿ ಆಗ್ಲಿ ಅಂತ ಮಕ್ಕಳು. ಅದನ್ನ ನೀವು ಅರ್ಥ ಮಾಡ್ಕೊಂಡು, ನಮ್ಮ ತಂದೆ ತಾಯಿ ದಿನಾ ಕಷ್ಟಪಡ್ತಾ ಇದ್ದಾರೆ, ನಮಗೋಸ್ಕರ ಕಷ್ಟಪಡ್ತಾ ಇದ್ದಾರೆ, ಸರ್ಕಾರಿ ಶಾಲೆ ಕಳಿಸಿದ್ದಾರೆ, ನಾವು ಟೀಚರ್ಸ್ ಹೇಳೋದನ್ನ ಚೆನ್ನಾಗಿ ಓದಿ ಅವ್ರು ಕೊಡುವಂಥ ಒಳ್ಳೆ ಊಟವನ್ನು ತಿಂದು ಒಳ್ಳೆ ವಿದ್ಯಾವಂತರಾಗಿ ನಾವು ನಮ್ಮ ತಂದೆ ತಾಯಿಗಳಿಗೆ ಆಸ್ತಿವಂತರಾಗಬೇಕು ಅಂತ ಅದರ್ಥ. ಗೊತ್ತಾಯ್ತಾ? ಹಾಗಾಗಿ ಇವತ್ತು ಅವರ ಜವಾಬ್ದಾರಿಯನ್ನು ಕೂಡ ಹೇಳೋದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಮೊಟ್ಟ ಮೊದಲ ಬಾರಿಗೆ ಶಿಕ್ಷಕರು ಕೂಡ ಶಾಲೆಗೆ ಬರಬೇಕು ಕಡ್ಡಾಯವಾಗಿ. ಆ ಮಕ್ಕಳು ಏನು ಊಟ ಮಾಡ್ತಾ ಇದ್ದಾರೆ ಅದನ್ನ ಅವರು ಒಂದು ಹೊತ್ತು ಊಟ ಮಾಡಬೇಕು. ಆ ಊಟದಲ್ಲಿ ಏನೋ ಸಮಸ್ಯೆ ಇದ್ರೆ ಅದನ್ನ ಹೇಳಬೇಕು ಶಿಕ್ಷಕರಿಗೆ. ಇಲ್ಲಿ ಶಾಲೆ ಸರಿ ಇಲ್ಲ, ಶೌಚಾಲಯ ಸರಿ ಇಲ್ಲ, ಟೀಚರ್ ಸರಿಯಾಗಿ ಪಾಠ ಮಾಡ್ತಾ ಇಲ್ಲ, ಈ ಥರ ಕಂಪ್ಲೇಂಟ್ಸ್ ಅನ್ನ ಅವರು ಹೇಳಿದಾಗ ಆಮೇಲೆ ನೀವೇನು ಭಯ ಬೀಳ್ಬೇಕಾಗಿಲ್ಲ. ಯಾಕಂದ್ರೆ ಸರ್ಕಾರಿ ಶಾಲೆ ಆಗಿರೋದ್ರಿಂದ ಆ ಕೆಲಸ ಮಾಡ್ತಾರಂತ ಜಗನ್ನಾಥ್ ಸರ್ ಅವ್ರು ಆಗ್ಲೇ ಮಾತಾಡ್ತಾ ಹೇಳಿದ್ರು, ನೀವು ನಮ್ಮನ್ನು ಪ್ರಶ್ನೆ ಮಾಡಬೇಕು ಅಂತ ಅವರು ಓಪನ್ ಆಗಿ ಹೇಳಿದ್ದಾರೆ. ಹಂಗಾಗಿ ಯಾರು ಭಯ ಬೀಳೋಂತ ಅಗತ್ಯ ಇಲ್ಲ. ಏನೋ ಎಲ್ಲ ಫ್ರೀಯಾಗಿ ಕೊಡ್ತಾವ್ರೆ ಹೆಂಗಪ್ಪ ಕೇಳೋದು ಅಂತ ಮುಜುಗರ ಬೇಕಾಗಿಲ್ಲ. ನಮ್ಮ ದುಡ್ಡಲ್ಲೇ ಅವರು ನಮಗೆ ಸಂಬಳ ತಗೊಂಡು, ನಾವೇನು ಟ್ಯಾಕ್ಸ್ ಕಟ್ತೀರಿ ಆ ದುಡ್ಡಲ್ಲೇ ಅವರು ಸಂಬಳ ತಗೊಂಡು ಶಾಲೆ ನಡೆಸ್ತಾ ಇರೋಂಥದ್ದು. ಮಕ್ಕಳಿಗೆ ಆಗ್ತಾ ಇರುವಂಥ ಊಟ ಮತ್ತಿತರ ಸೌಲಭ್ಯಗಳು ಕೂಡ ನಮ್ಮದೇ ಜನಗಳ ದುಡ್ಡಾಗಿರೋದ್ರಿಂದ ನೀವು ಯಾವುದೇ ಮುಜುಗರ ಇಲ್ದಿರ ಶಾಲೆಗೆ ಬಂದು, ನನ್ನ ಮಗುಗೆ ನಾನು ಮನೇಲಿ ಓದಿಸ್ತಾ ಇದ್ದೀನಿ, ಆ ಮಗು ಸರಿಯಾಗಿ ಓದ್ತಾ ಇಲ್ಲ, ಸ್ವಲ್ಪ ಗಮನ ಕೊಡಿ ಸರ್, ಗಮನ ಕೊಡಿ ಟೀಚರ್ ಅಂತ ಬಂದು ನೀವು ಹೇಳಿದ್ರೆ ಆ ಮಕ್ಕಳ ಆ ಮಗುವಿನ ಕೊರತೆ ಬಗ್ಗೆ ಅವರು ಅದನ್ನು ಹೇಳ್ತಾರೆ. ನಿಮ್ಮ ಮಗುಗೆ ಏನೋ ಬೇರೆ ಬೇರೆ ಸಮಸ್ಯೆ ಇರ್ತದೆ ಮನೆಯಲ್ಲಿ, ಅದನ್ನು ಕೂಡ ಬಂದು ಹೇಳ್ಬೋದು ಇಲ್ಲಿ. ಸೊ ಮುಕ್ತವಾಗಿ ಒಂದು ಇದಿರಬೇಕು. ಬಹಳಷ್ಟು ಪೋಷಕರುಗಳಿಗೆ ಅವರೇ ಕೌಟುಂಬಿಕವಾಗಿ ಮತ್ತೆ ವೃತ್ತಿ ನಿರತವಾಗಿ ಸುಮಾರು ಸಮಸ್ಯೆಗಳಿರ್ತದೆ. ಅದೆಲ್ಲ ಮರೆತು ನೀವು ನಿಮ್ಮ ಭವಿಷ್ಯ ಯಾರಪ್ಪ ಅಂದ್ರೆ ನಿಮ್ಮ ಮಕ್ಕಳು. ಆ ಮಕ್ಕಳಿಗೋಸ್ಕರ ನೀವು ಕನಿಷ್ಠ ತಿಂಗಳಿಗೆ ಒಂದ್ಸಲ ಆದ್ರೂ ಶಾಲೆಗೆ ಬರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಈ ಪರಿಪಾಠವನ್ನ ಆರಂಭಿಸಿದ್ದಾರೆ. ಹಂಗಾಗಿ ನೀವೆಲ್ಲ ಕೂಡ ಇನ್ನು ಮುಂದೆ ವರ್ಷಕ್ಕೆ ಒಂದ್ಸಲಿ ಬರೋದು ಬೇಡ, ತಿಂಗಳಿಗೆ ಒಂದ್ಸಲಿ ಆದ್ರೂ ಕೂಡ ಈ ಶಾಲೆಗೆ ಬಂದು ನೀವು ಈ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಗಮನ ಕೊಡ್ಬೇಕು ಅಂತ ಹೇಳ್ತಾ, ಇವತ್ತು ಚಾಚಾ ನೆಹರೂರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ. ನಿಮ್ಗೆಲ್ಲ ಗೊತ್ತು, ನೆಹರೂರವರು ಭಾರತದ ಮೊದಲ ಪ್ರಧಾನಿಯಾಗಿದ್ದಾರೆ. ಅವರಿಗೆ ಮಕ್ಕಳು ಮತ್ತೆ ಗುಲಾಬಿ ಹೂವು ಅಂದ್ರೆ ತುಂಬಾ ಇಷ್ಟ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಗುಲಾಬಿ ಹೂವಿಂದ ನಮ್ಮನ್ನು ಸ್ವಾಗತಿಸಿದ್ದಾರೆ. ಅದೇ ರೀತಿ ಮಕ್ಕಳ ಚಪ್ಪಾಳೆ ಕೂಡ ನಮ್ಮನ್ನ ಸ್ವಾಗತ ಮಾಡಿದೆ. ಹಾಗಾಗಿ ನಿಮ್ಗೆಲ್ಲ ಕೂಡ ಶುಭವನ್ನು ಕೋರ್ತಾ ನೀವೆಲ್ಲ ಹಿರಿಯ ವ್ಯಕ್ತಿಗಳಾಗಬೇಕು. ಆಮೇಲೆ ಭಾರತ ಸೇವಾದಳದಿಂದ ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ. ಏನ್ ಭಾರತ ಸೇವಾದಳ ಅಂದ್ರೆ ಮಹಾತ್ಮ ಗಾಂಧೀಜಿಯವರ ಆದರ್ಶದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ನಿಮ್ಮ ಮಕ್ಕಳನ್ನ, ನಿಮ್ಮಂತ ಮಕ್ಕಳನ್ನ ಸಜ್ಜುಗೊಳಿಸ್ಬೇಕಂತ ಶುರುವಾಗಿರುವಂತಹ ಒಂದು ಸಂಸ್ಥೆ ಇದು. ಆ ಸಂಸ್ಥೆಯಲ್ಲಿ ಇವತ್ತು 100 ವರ್ಷಗಳನ್ನ ಆ ಸಂಸ್ಥೆ ಆಚರಣೆ ಮಾಡಿಕೊಂಡು ಇವತ್ತು 101 ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. ಇಂಥ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಭಾರತ ಸೇವಾದಳದ ಆದರ್ಶಗಳನ್ನ ಅರ್ಥ ಮಾಡಿಕೊಂಡು ಶಿಸ್ತಿನ ಸಿಪಾಯಿಗಳಾಗಿ ಬೆಳಿಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ ಉಜ್ವಲವಾದ ಭವಿಷ್ಯ ಇರಲಿ ಅಂತ ಹೇಳಿ ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರೂ ಕೂಡ.